ನಮಸ್ಕಾರ ಎಲ್ಲರಿಗೂ. ಇವತ್ತೇ ನಿಮಗೆ ಅಗದಿ ಸ್ಪೆಷಲ್ ಆಗಿರುವಂತಹ ಒಂದು ರೆಸಿಪಿ ತೊಗೊಂಡು ಬಂದೀವ್ರಿ. ಬೇಸಿಗೆಗೆ ಹೇಳಿ ಮಾಡಿಸಿದಂತಹ ಒಂದು ರೆಸಿಪಿ. ನೀವು ಮುಂಜಾನೆ ನಾಷ್ಟಾಕ್ ತಿನ್ರಿ, ಮಧ್ಯಾಹ್ನ ಊಟಕ್ಕೆ ತಿನ್ರಿ, ಸಂಜೆ ಮುಂದೆ ತಿನ್ರಿ, ಯಾವಾಗ ಬೇಕಾದ ತಿನ್ರಿ, ಬಾಯಿ ಚಪ್ಪರಿಸಿ ತಿನ್ನುವಂತಹ ಒಂದು ಮಸ್ತಾಗಿರುವಂತಹ ರೆಸಿಪಿ ರೀ. ದೇಹಕ್ಕೆ ತಂಪಾಗಿರುವಂತಹ ರೆಸಿಪಿ ನಾವು ಇವತ್ತಿನ ವಿಡಿಯೋದಾಗ ನಿಮಗಂತ ಹೇಳಿ ತೊಗೊಂಡು ಬಂದೇವ್ರಿ. ಏಕದಮ್ ಸಿಂಪಲ್ ಐತಿ, ಅಗದಿ ಬೊಂಬಾಟ್ ಐತಿ. ಹಾಗಾದ್ರೆ ಯಾವ ರೆಸಿಪಿ ಮತ್ತು ಹೆಂಗೆ ಮಾಡೋದಂತ ಹೇಳಿ ನೋಡು. ನೀವೇನ್ರಿ ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿರಿ. ಫೇಸ್ಬುಕ್ದಾಗ ಫಾಲೋ ಮಾಡಿಲ್ಲ ಅಂತಂದ್ರೆ ಫಾಲೋ ಮಾಡಿಬಿಡ್ರಿ. ಹಂಗಾದ್ರೆ ಮೊದಲಿಗೆ ಏನು ಮಾಡೋಣಪ್ಪ ಅಂತಂದ್ರೆ ಒಂದು ಬಾಣಲೆ ಅಥವಾ ಒಂದು ಕಡಾಯಿದಾಗ ಸ್ವಲ್ಪ ನೀರು ಕಾಯಕ ಇಡ್ನು. ಈ ಕಡೆ ನಾವು ಶಾವ್ಗಿಯನ್ನು ತೊಗೊಂಡಿದ್ವಿ. ಯಾವ್ದು ಬೇಕಾದ ಶಾವ್ಗೆ ತೊಗೋರಿ, 1 ಕಪ್ ತೊಗೋರಿ ಆಯ್ತು ರೀ. ಆಮೇಲೆ ಮುಂದೆ ಏನು ಮಾಡಿರಿ, ನೀರು ಕುದಿಯಾಕ ಇಟ್ಟಿದ್ದೀವ್ರಲ್ಲ, ನೀರು ಪೂರ್ತಿ ಕುದ್ದಾವು ನೋಡ್ಬೋದು ನೀವು. ಅದ್ರಾಗ ಏನು ಮಾಡೋಣಪ್ಪ ಅಂತಂದ್ರೆ ಶಾವ್ಗೆ ಎಷ್ಟು ತೊಗೊಂಡಿರ್ತೀರಲ್ಲ ಆ ಶಾವ್ಗೆಯನ್ನು ಹಾಕೊಂಡು, ನೀವು ಇಷ್ಟ ಶಾವ್ಗೆ ತೊಗೋರತ್ ನಾ ಹೇಳಂಗಿಲ್ಲ, ನೀವು ಹೆಚ್ಚು ಕಡಿಮೆ ಮಾಡ್ಕೋಬೋದು. ಅವನ್ನ ಕುದಿಯಾಕ ಬಿಟ್ಬಿಡಿ. ಒಂದು 2ರಿಂದ 3 ನಿಮಿಷ ಒಳಗೆ ಚಂದಂಗೆ ಕುದಿತಾವು. ಅಷ್ಟ ನಮಗೆ ಕುದಿಬೇಕಾಗಿರೋದಲ್ರಿ. ಅದಕ್ಕೆ ಒಂದು ಸ್ವಲ್ಪ ನಡಬರ್ಕ್ ತಿರುಗಾಡ್ಕೋತ ಇರೋನು, ಚಂದಂಗಿ ಈ ಶಾವ್ಗಿಯನ್ನು ಕುದಿಸೋನು. ಗೊತ್ತಾದ್ರೆ ಸ್ವಲ್ಪ ಅವು ಚಂದಂಗೆ ಕುದು ಅಂದ್ರೆ ಸಾಕು. ಪೂರ್ತಿ ಏನು ಕುದಿಬೇಕಂತ ನಮಗೆ ಇಲ್ಲ, ಸ್ವಲ್ಪ ರಾಗನ ಕುದ್ದು ಬಿಡ್ತಾವೆ. ಅವನ್ನ ಏನು ಮಾಡೋದೈತ್ರಿಪ್ಪ ಅಂತಂದ್ರೆ ನೋಡೋದು ಒಂದ್ಸಲ ಕುದ್ದೈತೆ ಇಲ್ಲೋ ಅಂತೇಳಿ ಗೊತ್ತಾಗ್ತತಿ. ಆಮೇಲೆ ಅದನ್ನೇನು ಮಾಡೋಣಪ್ಪ ಅಂತಂದ್ರೆ ಈ ಶಾವ್ಗಿ ಎಲ್ಲ ನಮ್ಮ ಬಸದ ತಕ್ಕೊಳ್ತೈತ್ರಿ. ಅದಕ್ಕೆ ನೀವು ಒಂದು ಚಾನಿಗೆ ತೊಗೋಬೇಕಾಕತಿ. ಈ ಶಾವ್ಗಿ ಅಂದವ್ರಲ್ಲ, ಇದನ್ನ ಗ್ಯಾಸ್ ಆಫ್ ಮಾಡಿರಿ. ಆಮೇಲೆ ಪೂರ್ತಿ ಆ ಶಾವ್ಗಿ ಬಸದ ತಕ್ಕೊಂಬಿಡ್ರಿ, ಗೊತ್ತಾದ್ರಿ. ಮುಂದೇನು ಮಾಡ್ರಿ, ಶಾವ್ಗಿ ಬಸದಿರ್ತಿರಲ್ರಿ, ಅದ್ರ ಮೇಲೆ ಒಂದು ಸ್ವಲ್ಪ ನಾವು ಏನು ಮಾಡೋಣಪ್ಪ ಅಂತಂದ್ರೆ ನೀರು ಹಾಕೋಣ. ಇಲ್ಲ ಅಂತಂದ್ರೆ ಅಲ್ಲೇ ಅದು ಗಟ್ಟಿಯಾಗಿ ಕುಂತು ಬಿಡ್ತೈತಿ. ಹಂಗೆ ಆಗೋದು ಬೇಕಾಗಿಲ್ಲ ನಮಗೆ. ಅದಕ್ಕೆ ಸ್ವಲ್ಪ ನೀರು ಹಾಕಿ ಬಿಡ್ನು. ಈ ಕಡೆ ನೆಕ್ಸ್ಟ್ ಒಂದು ಸಾಂದ ಏನು ಮಾಡ್ರಿ ಅಂತಂದ್ರೆ ಒಂದು ಯಾವ್ದ್ರ ಕಡಾಯಿ ತಗೋರಿ, ಇಲ್ಲ ಒಂದು ಫ್ಯಾನ್ ಹಾಕಿ ತಗೋರಿ, ಎಣ್ಣೆ ಕಾಯಕ ಇಡ್ರಿ. ಎಣ್ಣೆ ಕಾದಾದ್ಮೇಲೆ ಅದ್ರಾಗ ಒಂದು ಸ್ವಲ್ಪ ಗೋಡಂಬಿ ಏನು ಮಾಡ್ರಿಪ್ಪ ಅಂತಂದ್ರೆ ಚಂದಂಗಿ ಈ ಎಣ್ಣೆ ಒಳಗೆ ಫ್ರೈ ಮಾಡಿ, ನೀವು ತುಪ್ಪನೂ ತೊಗೋಬೋದ್ರಿ, ಇಲ್ಲ ನಂಗಿಲ್ಲ. ಆಮೇಲೆ ತೆಗೆದಿಟ್ಕೋರಿ. ನೆಕ್ಸ್ಟ್ ಅದೇ ರೀತಿ ಏನು ಮಾಡೋದು, ಒಣ ದ್ರಾಕ್ಷಿ ಇರ್ತಾವಲ್ಲ, ಆ ಒಣ ದ್ರಾಕ್ಷಿನೂ ಫ್ರೈ ಮಾಡಿ ತಕ್ಕೊಂಡ ಇಟ್ಕೊಂಡು. ಮುಂದೆ ಅದ ಎಣ್ಣೆ ಒಳಗೆ ಸಾಸಿವೆ, ಜೀರಿಗೆ, ಸ್ವಲ್ಪ ಕಾಳು ಮೆಣಸು ನೋಡ್ಕೊಂಡು ತಗೋರಿ. ಹಂಗೆ ಒಂದು ಸ್ವಲ್ಪ ಹಸಿ ಮೆಣಸಿಕಾಯಿನೂ ನೋಡ್ಕೊಂಡು ತಗೋರಿ. ಅಕಸ್ಮಾತ್ ಸಣ್ಣ ಹುಡುಗರು ಇದ್ರಿ ಅಂತಂದ್ರೆ ಕಡಿಮೆ ಹಾಕ್ರಿ, ಎರಡು ಕಾಳು ಮೆಣಸು ಮತ್ತು ಹಸಿ ಮೆಣಸಿಕಾಯಿ. ಹಂಗೆ ನೆಕ್ಸ್ಟ್ ಇದ್ರಾಗ ಸ್ವಲ್ಪ ಕರಿಬೇವು ಜಾಸ್ತಿ ಹಾಕ್ರಿ, ಆರೋಗ್ಯಕ್ಕೆ ಒಳ್ಳೆಯದು. ನಿಮಗೆ ಪ್ರತಿ ಸಲ ಹೇಳ್ತಿರ್ತೀನಿ ರೀ ನಾವು ವಿಡಿಯೋದಾಗ, ಸ್ವಲ್ಪ ಕರಿಬೇವು ತಿನ್ನೋದು ಕಲ್ಕೋರಿ, ತೆಗೆದಿಡಕ್ಕೆ ಹೋಗ್ಬೇಡ್ರಿ ಊಟದಾಗಿಂದ. ಹಂಗೆ ಮುಂದೆ ಏನು ಮಾಡ್ರಿ ಅಂತಂದ್ರೆ ನೆಕ್ಸ್ಟ್ ಅದೇ ಎಣ್ಣೆ ಒಳಗೆ ಸ್ವಲ್ಪ ಅದನ್ನೆಲ್ಲ ದಂಡಿಗೆ ಸರಿಸಿ ಕಡಲೆಬೇಳೆ ಮತ್ತು ಉದ್ದಿನ ಬೇಳೆ ಹಾಕೋಣ. ಇವು ಕಟುಮ್ ಕುಟುಂಬ ಅಂತೇಳಿ ಬಂದು ಅಂತಂದ್ರೆ ತಿನ್ನುವಾಗ ಮಸ್ತ್ ಅನಿಸ್ತೈತ್ರಿ, ಅದೊಂದು ಮಸ್ತ್ ಟೇಸ್ಟನ್ನು ಕೊಡ್ತೈತಿ. ಅದಕ್ಕೆ ಅದನ್ನು ಸ್ವಲ್ಪ ಎಣ್ಣೆಗೆ ನಾವು ಫ್ರೈ ಮಾಡ್ನು. ಫ್ರೈ ಮಾಡಿ ನೋಡಿರಿ, ಅದ್ರ ಜೊತೆ ಏನು ಮಾಡೋಣಪ್ಪ ಅಂತಂದ್ರೆ ಬ್ಯಾಡಿಗೆ ಮೆಣಸಿನ್ಕಾಯಿ ಹಾಕತ್ತಿ. ನೀವು ಕೆಂಪು ಮೆಣಸಿನ್ಕಾಯಿ ಯಾವ್ದು ಬೇಕಾದ ಹಾಕ್ರಿ, ಸ್ವಲ್ಪ ಹಾಕಿ ಅದನ್ನು ಜಲಿಸಿ ಇಟ್ಕೊಂಬಿಡ್ರಿ. ನೆಕ್ಸ್ಟ್ ಗ್ಯಾಸ್ ಆಫ್ ಮಾಡಿ ತೆಗೆದಿಟ್ಕೋರಿ. ಈ ಕಡೆ ನಾವು ಮೊಸರು ತೊಗೊಂಡ್ವಿ, 1 ಕಪ್ ಮೊಸರು ಐತಿ, ನೀವು 2 ಕಪ್ ತೊಗೋರಿ, ಬ್ಯಾಡ ಅನ್ನಂಗಿಲ್ಲ.
ಆಮೇಲೆ ಅದನ್ನು ಚೆನ್ನಾಗಿ ಬೀಟ್ ಮಾಡಿ ಇಟ್ಕೊರಿ. ಅದ್ರಾಗ ಒಂದು ಸೌತೆಕಾಯಿಯನ್ನು ತುರಿದು ಇಟ್ಕೊಂಡಿದ್ದೀವಿ ನಾವು. ಆ ಸೌತೆಕಾಯಿ ತುರಿದು ಹಾಕಿದ್ದೀವಿ ರೀ. ನೆಕ್ಸ್ಟ್ ಅದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ನೆಕ್ಸ್ಟ್ ಏನು ಮಾಡೋಣಪ್ಪ ಅಂತಂದ್ರೆ ಅದನ್ನು ಗರ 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 ಅಂಥೇಳಿ ಮತ್ತೆ ಮಿಕ್ಸ್ ಮಾಡೋಣ. ಆಲ್ರೆಡಿ ಬೀಟ್ ಮಾಡಿದ ಮೊಸರು ಐತ್ರಿ, ಚೆನ್ನಾಗಿ ಪಟ್ನ ಮೊಸರ ಈ ಮತ್ತು ಸೌತೆಕಾಯಿ ಕೂಡ್ಕೊಂಡ್ಬಿಡ್ತೈತೆ. ಅದಕ್ಕೆ ಕರೆಕ್ಟಾಗಿ ಒಂದು ಬೀಟ್ರಲ್ಲಿ ಅಥವಾ ಒಂದು ಚಮಚೆಯಲ್ಲಿ ಮಿಕ್ಸ್ ಮಾಡಿ. ನೆಕ್ಸ್ಟ್ ಶಾವಿಗೆಯನ್ನು ನಾವು ಏನು ತೊಗೊಂಡಿದ್ದೀವಲ್ಲ ಅದರಲ್ಲಿ ನಾವು ಎಷ್ಟು ಮಾಡ್ಕೊಳ್ಳಾಡ್ತೀವಲ್ಲ ಅಷ್ಟು ಶಾವಿಗೆಯನ್ನು ನಾವೀಗ ಹಾಕ್ರಿ. ಉಳ್ದಿದ್ದು ಆಮೇಲೆ ಮಾಡ್ಕೋಬೋದು, ಇಲ್ಲ ಒಮ್ಮೆ ಮಾಡ್ತಂದ್ರೆ ಒಮ್ಮೆನೂ ಮಾಡ್ಕೋಬೋದು. ಕರೆಕ್ಟಾಗಿ ಇದನ್ನು ಮಿಕ್ಸ್ ಮಾಡ್ಬೇಕಾಕೈತೆ. ಆ ಮೊಸರು ಏನಿತ್ತರಲ್ಲ ಅದ್ರ ಜೊತೆ ಚಂದಂಗಿ ಇದನ್ನು ನೀವು ಕೂಡಿಸ್ಬೇಕ್ರಿ. ಇದನ್ನ ಏನು ಮಾಡ್ರಿ ಅಂತಂದ್ರೆ ನೀವು ಮಾಡಿದ ಕೂಡಲೇ ತಿನ್ನೋ ಬದಲಿ ಸ್ವಲ್ಪ ಅದನ್ನು ತಂಪು ಮಾಡಿ ತಿನ್ರಿ. ಏಕದಮ್ ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟ್ ಕೊಡ್ತೈತಿ. ಮತ್ತು ಇದೇಗೇನು ಒಗ್ಗರಣೆ ಮಾಡ್ಕೊಂಡಿದ್ದೇವಲ್ಲ ಅದೆಲ್ಲ ತಂಪು ಆದ ಮೇಲ್ತ ಇದ್ರಾಗ ತಂದು ಹಾಕ್ರಿ. ಅದ್ರ ಜೊತೆ ಅವು ಡ್ರೈ ಫ್ರೂಟ್ಸ್ ಏನಿದ್ದೋ ಅದನ್ನು ಹಾಕ್ರಿ. ಸ್ವಲ್ಪ ಇದ್ದು ಅಂದ್ರೆ ದಾಳಿಂಬೆ ಹಾಕ್ರಿ, ಟೇಸ್ಟ್ ಚಲೋ ಕೊಡ್ತೈತಿ. ಹಂಗೆ ನೆಕ್ಸ್ಟ್ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಉಪ್ಪು ಎಷ್ಟು ಬೇಕೋ ನೋಡ್ಕೊಂಡು ಅಷ್ಟೇ ಉಪ್ಪು ಹಾಕ್ರಿ. ಹಾಕಿ ಅದನ್ನು ಚಂದಂಗಿ ಒಮ್ಮೆ ನೀವು ಮಿಕ್ಸ್ ಮಾಡ್ಬೇಕಾಕತ್ರಿ. ಉಪ್ಪು ಭಾಳ ಇಂಪಾರ್ಟೆಂಟ್ ಆಗ್ತೈತೆ, ಭಾಳ ಹಾಕಕ್ಕೆ ಹೋಗಬೇಡ್ರಿ, ಸ್ವಲ್ಪ ಹಾಕ್ರಿ. ಹಾಕಿ ಕರೆಕ್ಟಾಗಿ ಮಿಕ್ಸ್ ಮಾಡಿ. ಆಮೇಲೆ ಸೌತೆಕಾಯಿ ಹಾಕಿರ್ತಾರಲ್ಲ, ಆ ತಾನ ನೀರು ಬಿಟ್ಟಿರ್ತೈತಿ, ಅಂದ್ರೆ ಕರೆಕ್ಟಾಗಿ ಒಂದು ಅಡ್ಜಸ್ಟ್ಮೆಂಟ್ ಆಗಿಬಿಡ್ತೈತಿ ಮೊಸರು ಜೊತೆ ಕೂಡಿ. ಗೊತ್ತಾತ್ರಿ? ಇಷ್ಟು ಮಾಡಿರಿ, ಸರ್ವ್ ಮಾಡಿರಿ. ಭಾಳ ಮಸ್ತ್ ಅಂದ್ರೆ ಮಸ್ತಾಗಿರುವಂತಹ, ದೇಹಕ್ಕೆ ತಂಪಾಗಿರುವಂತಹ ಮತ್ತು ಆರೋಗ್ಯಕ್ಕೂ ಒಳ್ಳೆಯದಾಗಿರುವಂತಹ ಒಂದು ರೆಸಿಪಿ ಈಸಿಯಾಗಿ ಇನ್ಸ್ಟಂಟಾಗಿ ರೆಡಿ ಆಕೈತ್ರಿ. ತೀತ್ರಲ್ಲ ಇಷ್ಟ ನೀವು ಮಾಡಬೇಕಾಗಿರೋದು. ಪಟಾಪಟ ಮಾಡಿರಿ, ಮಸ್ತ್ ಮಸ್ತಾಗಿ ತಿನ್ನಿರಿ, ಎಲ್ಲರೂ ಕೂಡಿ ಎಂಜಾಯ್ ಮಾಡಿರಿ. ಹಂಗೆ ಈ ರೆಸಿಪಿ ನಿಮ್ಗೆ ಎಷ್ಟು ಇಷ್ಟ ಆಗೈತಿ ಅನ್ನೋದನ್ನು ಕಮೆಂಟ್ಸ್ನಾಗ ಹೇಳ್ರಿ. ಹಂಗೆ ಇದನ್ನು ನೀವು ಕೊಟ್ರೆ ಇನ್ನೂ ಏನ್ರಿ ಚೇಂಜ್ ಮಾಡ್ತಿದ್ರಿ ಅನ್ನೋದನ್ನು ನಮ್ಮ ಕಮೆಂಟ್ನಾಗ ಹೇಳ್ರಿ. ಹಂಗೆ ನೀವು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ತಡ ಮಾಡಲಾರ್ದ ಸಬ್ಸ್ಕ್ರೈಬ್ ಮಾಡಿಬಿಡ್ರಿ. ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.